ನನ್ನ ಜೀವನದಲ್ಲಿ ನಾನು ಚಿತ್ರರಂಗಕ್ಕೆ ಬಂದಾಗ ಅಪ್ಪಾಜಿಯವರ ಬ್ಯಾನರಲ್ಲಿ ನಾನು ಬಂದಾಗ ತುಂಬಾ ಆಸೆ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಬ್ಯಾನರಲ್ಲಿ ನಾನು ಇಂಟ್ರೊಡ್ಯೂಸ್ ಆದವಳು ಆಸೆಗೊಬ್ಬ ಮೀಸೆಗೊಬ್ಬ ಚಿತ್ರದಲ್ಲಿ. ಅಪ್ಪಾಜಿಯವ್ರ ಜೊತೆ ಪಾತ್ರ ಮಾಡಬೇಕು ಅಂತ ಬಹಳ ಆಸೆ ಇತ್ತು. ಬಹುಶಃ ಈ ಜನ್ಮದಲ್ಲಿ ನನಗೆ ಅದು ಸಾಧ್ಯ ಆಗಲಿಲ್ಲ. ಹದಿನೈದು ದಿನದ ಹಿಂದೆ ನಾನೊಂದು ಸಿನಿಮಾಗೆ ಸೈನ್ ಮಾಡಿದೆ, ದ್ವಿತ್ವ ಅಂತ ಒಂದು ಸಿನಿಮಾಗೆ ಸೈನ್ ಮಾಡಿದೆ. ಹದಿನೈದು ದಿನ ಆಗಿದ್ದರೆ ಬಹುಶಃ ನಾನು ಅವ್ರ ಅಪ್ಪು ಅವ್ರ ಜೊತೆ ನಾನು ಕೆಲಸ ಮಾಡಬೇಕಾಗಿತ್ತು. ಭಾಳಷ್ಟು ನೋವಿದೆ ನನಗೆ. ದೊಡ್ಡ ಕುಟುಂಬದಲ್ಲಿ ರಾಘಣ್ಣವ್ರ ಜೊತೆ ಆ್ಯಕ್ಟ್ ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಮತ್ತೊಂದು ಹೆಮ್ಮೆ. ಗೆಲುವಿನ ಸರ್ದಾರ ಸಿನಿಮಾದಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ಅಪ್ಪಾಜಿಯವರು ಬಂದಿದ್ದರು. ಅಪ್ಪಾಜಿಯವರು ಬಂದಾಗ ಡಬ್ಬಿಂಗ್ ಥಿಯೇಟ್ರಿಗೂ ಬಂದಿದ್ದರು. ನಮ್ಮ ಸಂಕೇತ್ ಸ್ಟುಡಿಯೋನಲ್ಲಿ ಡಬ್ಬಿಂಗ್ ಮಾಡುವಾಗ ಅಲ್ಲಿಗೂ ಬಂದಿದ್ದರು. ನಮ್ಮ ಅಜ್ಜಿನ ಜ್ಞಾಪಿಸ್ಕೊತಾ ಇದ್ರು, ನಮ್ಮ ಹರ್ಕತಮ್ಮನ ಮೊಮ್ಮಗಳು ನೀನು, ನಿನಗೇನು ಮೈಕೆ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆಯಮ್ಮ ನಿಮ್ಮ ಧ್ವನಿ ಅಂತ. ಹಾಗೆ ರಾಘಣ್ಣ ಆ್ಯಕ್ಟ್ ಮಾಡುವಾಗ ಇಡೀ ಕುಟುಂಬದವ್ರು ಅವ್ರು ಬರ್ತಾ ಇದ್ದಿದ್ದು, ಸಪೋರ್ಟ್ ಮಾಡ್ತಾ ಇದ್ದಿದ್ದು, ಅಮ್ಮ ಬರ್ತಾ ಇದ್ದಿದ್ದು ನಾನು ಎಂದಿಗೂ ಮರಿಲಾರೆ. ಇವತ್ತಿಗೂ ಕೂಡ ನಾನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗ ರಾಘಣ್ಣನ ಸಪೋರ್ಟ್, ಆಶೀರ್ವಾದ ನನಗಿರುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಇನ್ನು ನನ್ನ ಪ್ರೊಡ್ಯೂಸರ್ಸ್ ಮೂರು ಜನ ಇದ್ದಾರೆ ಈ ಸಿನಿಮಾದಲ್ಲಿ. ಹೆಸರು ಹೇಳೋದಾಗಿಯೇ ಸಂಪತ್ ಭರಿತ ನಿರ್ಮಾಪಕರು ಹಾಗೂ ಅವ್ರ ಜೊತೆಗಿರುವಂತಹ ಮಂಜು ಅವರು, ಇಬ್ಬರು ಮಂಜು ಅವರು, ನಿರ್ದೇಶಕರು ಸಾಕಷ್ಟು ಕಲ್ಪನೆ ಇಟ್ಕೊಂಡಿದ್ದಾರೆ ಈ ಸಿನಿಮಾ ಬಗ್ಗೆ. ಅವ್ರ ಸೀನ್ ಹೇಳ್ಬೇಕಾದ್ರೆ ಬಹುಶಃ ನನಗಿಂತ ಚೆನ್ನಾಗಿ ಅವರೇ ಆ್ಯಕ್ಟ್ ಮಾಡಿ ತೋರಿಸ್ತಾ ಇದ್ರು. ನೀವು ಈ ಶಾರ್ಟಲ್ಲೂ ನೋಡಿದ್ರಿ, ಆಮೇಲೆ ಈ ಪ್ರೆಸ್ ಮೀಟ್ ಕೂತು ಕೂರುವಾಗಲೂ ನೋಡಿದ್ರಿ, ನಾನು ಹೇಳುವ ಮಾತುಗಳನ್ನೆಲ್ಲ ಅವರೇ ಮಾತಾಡ್ತಾಯಿದ್ರು. ಅಂದರೆ ಅಷ್ಟು ಎಕ್ಸ್ಪ್ರೆಸಿವ್ ಆಗಿದ್ದಾರೆ ಡೈರೆಕ್ಟ್ರು. ಬಹುಶಃ ನನಗೊಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತ ಕಾಣಿಸುತ್ತೆ. ನನ್ನ ಆ್ಯಕ್ಟಿಂಗ್ಗೆ ನನಗೇನು ಅಷ್ಟು ಕಷ್ಟ ಆಗಲಾರ್ದು, ಒಂದು ಮುಕ್ಕಾಲು ವಾಸಿ ಅವರೇ ಹೇಳ್ಕೊಡ್ತಾರೆ ನನಗೆ ಅಂತ. ಇನ್ನು ಪ್ರಮೋದ್ ಅವರು, it's a fantastic team. Cameraman ಆಗಿರಲಿ, ಮ್ಯೂಸಿಕ್ ಡೈರೆಕ್ಟರ್ಗಾಗಲಿ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮಾಡಬೇಕು ಅಂತ ಹೊರಟಿದ್ದಾರೆ. ನನ್ನ ಚಿತ್ರ ಜೀವನದಲ್ಲಿ ಒಂದು ವಿಭಿನ್ನವಾದಂಥ ಪಾತ್ರ, ಇವರೆಲ್ಲರ ಸಹಕಾರದಿಂದ ಚೆನ್ನಾಗಿ ಬರುತ್ತೆ ಅಂತ ನಂಬ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಹಕಾರ ನನ್ನ ಮೇಲೂ ಇರಲಿ ಹಾಗೂ ಚಿತ್ರದ ಮೇಲೂ ಇರಲಿ. Thank you so much.